ಒಳಗ ಹುಟ್ಟಿ ಮಾನವಾಗುದು ಬದುಕುದು ಕಲಿಸೋ ದೇವ. ಏ ಮರ್ಯಾದೆ ಹೋಗುಕ್ಕಿಂತ ಮೊದಲೇ ಗುರುದೇವ ಬರಬೇಕು ಧರ್ಮದ ಸಾವ. ಏ ಮರ್ಯಾದೆ ಹೋಗುಕ್ಕಿಂತ ಮೊದಲೇ ಗುರುನಾಥ ಬರಬೇಕು ಧರ್ಮದ ಸಾವ.
ಹೌದು.
ಪಾಪ ಪುಣ್ಯ ಎಲ್ಲ ತಕಡಗ ಹಾಕಿ ತೂಗತಾರ ಪರಶಿವ. ಬಾಗುರು ಬಾಗುರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವಾ. ಬಾ ತಂದೆ ಗುರು ಬೀರದೇವ ಮಾಡುವೆ ನಾನಿನ್ನ ಸೇವಾ.
ಬದಲಿಸಬೇಡ ನನ್ನ ಬಾವ, ನಿನ್ನ ಮ್ಯಾಲ ಇಟ್ಟೇನು ಜೀವ. ಬಾಗುರು ಸಿದ್ಧ ಬೀರದೇವ ಮಾಡುವೆ ನಾನಿನ್ನ ಸೇವಾ. ಬಾಗುರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವಾ.
ಏ ಬಾಳ ಸಾರಿ ನಾವು ಹುಟ್ಟಿ ಹುಟ್ಟಿ ಸತ್ತೇವ, ದಟ್ಟು ದಟ್ಟು ಬಿದ್ದಾವ ಎಲ್ಲವ. ಸಪ್ತ ಸಮುದ್ರ ದಟ್ಟ ಹಾಲ ಕುಡದರು ಬಿಡಲಿಲ್ಲ ಮಾಯದ ಮಲುವ. ಏ ಸಪ್ತ ಸಮುದ್ರದಟ್ಟು ಹಾಲ ಕುಡದರು ಬಿಡಲಿಲ್ಲ ಸಾವಿನ ಮಲುವ. ಜನನ ಮರಣದ ಬಾಧೆ ಬಿಡಿಸುತ್ತವೆ ಹುಟ್ಟಿಗೊಯ್ಯೋ ಈ ಕುಲವ. ಬಾಗುರು ಗುರು ಬಾಗುರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವಾ. ಬಾ ತಂದೆ ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವಾ.
ಬದಲಿಸಬೇಡ ನನ್ನ ಬಾವ, ನಿನ್ನ ಮ್ಯಾಲ ಇಟ್ಟೇನು ಜೀವ. ಬಾಗುರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವಾ. ಬಾಗುರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವಾ.
ಬಹಳ ಸಾರಿ ನಾವು ಹುಟ್ಟಿ ಹುಟ್ಟಿ ಭವಕ್ಕ ಬಂದು ಬೆಟ್ಟದಟ್ಟಿ ಎಲು ಬಿದ್ದತ್ತೆ ಅಟ್ಟು ಸಾರಿ ಈ ಜೀವ ಈ ಭೂಮಿಗೆ ಬಂದು ಹೋಗ್ಯದ.
ಸತ್ಯವೇ. ಹೋಗ್ಯದ ಹೋಗ್ಯದ್ರಿಪ್ಪ.
ಸಪ್ತ ಸಮುದ್ರದಟ್ಟ ಅಂದ್ರ ಏಳು ಸಮುದ್ರದಟ್ಟ ಹಾಲು ಕುಡ್ದದ ಕರೆ.
ಹಾಲು ಕುಡ್ದದ. ಹಾ ಹಾ.
ಆದ್ರೂ ಈ ಹುಟ್ಟು ಸಾವಿನ ಚಕ್ರದೊಳಗಿನ ಕಡ್ಯಾಕಾಗಿಲ್ಲ.
ಕಡ್ಯಾಕಾಗಿಲ್ಲ.
ಆ ಹುಟ್ಟು ಸಾವಿನ ಚಕ್ರದೊಳಗೆ ಕಡಿಗಾಗಬೇಕಾದ್ರೆ ಹೇಳಿದ್ರಲ್ಲ ಈಗ.
ಹಾ, ಏನ್ ಮಾಡ್ಬೇಕ್ರಿಪ್ಪ?
ಗುರುನಾಥನನ್ನ ಕೂಡ್ಕೋಬೇಕು. ನನ್ನ ಮಾನವ ಜನ್ಮದ ಸ್ವರೂಪವೇನು?
ಹಾ ಹಾ.
ಈ ಜೀವನಕ್ಕೆ ಯಾಕೆ ಇಷ್ಟ ತೊಂದರೆ, ಯಾಕೆ ಇಷ್ಟು ದುಃಖ ಆಗ್ಲಕತ್ತದ?
ಹೌದು.
ಎದರಿಂದಿಟ್ಟು ಸಾರಿ ಸುತ್ತ ಆಗ್ತದ ಅನ್ನೋದು ನೀವು ತಿಳ್ಕೊಬೇಕಾಗೈತಿ.
ಹೌದ್ ಹೌದು.
ಹೆಂಗ್ ತಿಳ್ಕೊಬೇಕ?
ಹೆಂಗ್ರಿಪ್ಪ?
ಈಗ ಜೀವ ಪರಕಾಯ ಪ್ರವೇಶ ಮಾಡ್ತದ, ಒಂದೊಂದರೊಳಗೆ ಒಂದೊಂದು ತರ ಪ್ರವೇಶ ಮಾಡ್ಕೊತ ಹೋಗಿಬಿಡ್ತದ ಪ್ರಾಣಿ ಪಕ್ಷಿಯಲ್ಲಿ.
ಹಾ ಹಾ.
ನೆನಬಿಟ್ಟು ಹೆಂಗದ ಒಂದು ಉದಾಹರಣೆ ಹೇಳ್ಬೇಕಾದ್ರ, ಈಗ ಗಾಡಿ ಒಂದು ಕಾರ್ ಗಾಡಿ ಐತಿ, ಬೇಡ ಒಂದು ಲಾರಿ ಐತಿ, ಅದಕ್ಕೆ ಇಂಜನ್ ಆದ, ಎಲ್ಲ ಚಾಲು ಆದ, ಗಾಡಿ ಚಾಲು ಆಗಿ ರೋಡಿನ ಮೇಲೆ ನಿಂತದ ಕರೆ.
ಹೆಂಗ್ರಿಪ್ಪ? ಲಾರಿ ಐತಿ, ಚಾಲು ಅದ, ಹೌದು.
ಗಾಡಿ ಚಾಲು ಆಗಿ ರೋಡಿನ ಮೇಲೆ ನಿಂತದ, ಎಲ್ಲ ರೆಡಿ ಅದ, ಏನೂ ತೊಂದರೆ ಇಲ್ಲ ಕರೆ.
ಹಾ ಹಾ.
ಆದ್ರ ಗಾಡಿ ಮುಂದಕ್ಕೆ ಹೋಗಂಗಿಲ್ಲ. ಯಾಕ?
ಯಾಕ್ರಿಪ್ಪ?
ಗಾಡ್ಯಾಗ ಡ್ರೈವರ್ ಇಲ್ಲಾರಕ್ಕ.
ಡ್ರೈವರ್ ಇಲ್ಲ.
ಗಾಡ್ಯಾಗ ಡ್ರೈವರ್ ಇದ್ರೆ ಹೆಂಗ ಮುಂದೆ ಹೊಕ್ಕೈತ್ ನೋಡ, ಹಂಗ ಈ ದೇಹ ಅಂತಕ್ಕಂಥದ್ದೊಂದು ಗಾಡಿ ಇದ್ದಂಗ, ಇದು ಗಾಡಿ ಇದ್ದಂಗ.
ಹಾ ಹಾ. ಹಾ ಹಾ, ಇದು ಗಾಡಿ. ಹೌದು.
ಇದರಾಗ ಜೀವಾತ್ಮ ಏನಾಗಿರ್ತಾನ ಅಂತ ಕೇಳಿದ್ರೆ ಬಂದು ಡ್ರೈವರ್ ಆಗಿರ್ತಾನೆ. ಎಷ್ಟು ದಿನ ಡ್ಯೂಟಿ ಮಾಡ್ಬೇಕು ಅಷ್ಟು ದಿನ ಮಾಡಿರ್ತಾನ.
ಮಾಡ್ತಾ ಜೀವ. ಹೌದು.
ಅವನ ಡ್ಯೂಟಿ ಮುಗಿಯಿತು ಅಂದ್ರೆ ಅವ ಇಳಿದು ಹೋಗ್ಬಿಡ್ತಾನ, ಗಾಡಿ ಇಲ್ಲ ನಿಂದಿರ್ತತಿ.
ನಿಂತು ಬಿಡ್ತದ ಅಲ್ಲಿ. ಹಾ ಹಾ.
ಹಾ,
ಹೌದು, ಸತ್ಯದ ಮಾತು.
ಅದಕ್ಕೇನ್ ಹೇಳ್ತಾರ ಮತ್ತ ಏನದ ಮಾಯ ರೈತ ಸಹಿತ.
ಹೌದು. ಮಾಯಾ ಸಹಿತ. ಹೌದು ಹೌದು.
ಇನ್ನಾಗ ಹೇಳ್ದಲ್ಲ, ದಯವಿಲ್ಲದ ಧರ್ಮದಾವದಯ.
ಹಾ ಹಾ.
ದಯ ಬೇಕು. ದಯ ಅಂದ್ರೇನು? ಮಾಯ.
ಮಾಯಾ.
ಆಕಳ ಕರಿನ ಮ್ಯಾಲ ಮಾಯ ಇಟ್ಟತು ಅಂದ್ರ ಕರಿಗೂ ಸುಖ ಆಕತಿ, ಆ ಆಕಳ ಮಾಲಕಗೂ ಮಾಯ ಇಟ್ಟತ್ತಂದ್ರ.
ಹೌದು ಹೌದು. ಸುಖ ಆಕ್ಕದ. ಹೌದು ಹೌದು.
ಹೌದಲ್ಲ?
ಹೌದು.
ಮತ್ತ ಮಾಯಾ ರೈತ ಆಯ್ತಂದ್ರ ಕರಿಗೆ ಹಾಲಿಲ್ಲ,
ಮಾಲಕ ರೊಕ್ಕಿಲ್ಲ,
ಮಾಲಕರಿಗೆ ಹಾಲಿಲ್ಲ.
ಹಾ ಹಾ.
ಹೌದಲ್ಲ?
ಹೌದು.
ಹಂಗ ನೀವು ಎದ್ರ ಮ್ಯಾಲ ಮಾಯ ಇಡ್ತೀರಿ ಅದು ನಿಮ್ಗೆ ಒಲಿತದ. ಹೊಲದ ಮ್ಯಾಲ ನೀವು ಮಾಯ ತೋರಿದ್ರಿ ಅಂದ್ರೆ ಹೊಲ ಎಂದಿಲ್ಲ ನಾಳೆ 10 ವರ್ಷಕ್ಕೆ ಏನ ಗೊಬ್ಬರ ಹಾಕಿದ ಹೊಲ, ಅನ್ನ ಹಾಕಿದ ಮನಿ ಯಾವತ್ತು ಕೈ ಬಿಡಂಗಿಲ್ಲ.
ಬೆಳೀತದ.
ಅದ್ರ ಮ್ಯಾಲ ಮಾಯ ಇಟ್ಟಬೇಕದು.
ಹೌದು. ಇಡಬೇಕು ಇಡಬೇಕು.
ಮಾಯ ಇಡೋದಂದ್ರ ನೀವು ಹೇಳ್ತಲ್ಲ ಯಾವ್ಯಾವ ಎದಕ್ಕೆ ಉಪಯೋಗ ಮಾಡ್ಬೇಕು ಅದಕ್ಕೆ ಉಪಯೋಗ ಮಾಡ್ಬೇಕಾಗ್ತೈತಿ.
ಹಾ. ಹೌದು ಹೌದು.
ಹೌದಲ್ಲ?
ಹೌದು.
ಕೆಲವೊಬ್ಬೊಬ್ಬರ ಮ್ಯಾಲ ಒಂದೊಂದು ಮಾಯ ಇರ್ತೈತಿ.
ಹೆಂಗ್ರಿಪ್ಪ?
ಒಂದು ಸುಮಾರು ಮಾಯನೂ ಇರ್ತೈತಿ, ಒಂದು ಚಲೋ ಮಾಯನೂ ಇರ್ತದ.
ಚಲೋ ಮಹಾ.
ಆದ್ರೂ ಕೂಡ ಜಗತ್ತದೊಳಗ ಈ ಜನ ಉತ್ಪತ್ತಿ ಆಗ್ಬೇಕಾದ್ರೆ, ಜಗತ್ತು ನಿರ್ಮಾಣ ಆಗ್ಬೇಕಾದ್ರ, ಜಗ ಸಮೃದ್ಧಿ ಆಗ್ಬೇಕಾದ್ರೆ, ಇಡೀ ಜಗವೆಲ್ಲ ಹರುಷದಿಂದ ನಕ್ಕ ನಲದಾಡಬೇಕಾದ್ರೆ ಪ್ರತಿ ಒಂದರಾಗ ಮಾಯ ಇರಬೇಕು.
ಹೆಂಗ್ರಿಪ್ಪ? ಹಾ ಹಾ. ಅದೇ ಹೌದು ಹೌದು.
ಮಾಯ ಇರ್ಲಿಲ್ಲ ಅಂದ್ರೆ ಸರ್ 4 ಮಂದಿ ಅಣ್ಣತಮ್ಮರದೇವಿ, ಒಬ್ಬರ ಮೇಲೆ ಒಬ್ಬರು ಮಾಯ ಇತ್ತಂದ್ರೆ ಆ ಮನಿತನ ಚಂದ ನಡೀತದ, ಲಕ್ಷಣ ಇರ್ತತಿ.
ಹಾ. ನಡೀತದ, ಹೌದು ಹೌದು.
ಮತ್ತು ಒಬ್ರಿಗೊಬ್ರು ಮಾಯ ಇರ್ಲಿಲ್ಲ ಅಂದ್ರೆ ಅವರೆಲ್ಲ ಒಲಿ ಒಂಬತ್ತಾಗ್ತಾವ, ಒಂಬತ್ತಾಗ್ತಾವ.
ಹಾ ಹಾ. ಒಲಿ 9 ಆಕ್ಕವು. ಹೌದು.
ಅದಕ್ಕ ಒಂದೊಂದ್ರ ಮ್ಯಾಲ ಮಾಯ ನಿರ್ಮವ ಇದು ಏನು ಮಾಯ ಸಹಿತ.
ಮಾಯ ರೈತ.
ಒಬ್ಬ ಸಾಧು ಟ್ರೈನ್ನಾಗ ಏರ್ದತ್ತ.
ಹಾ ಹಾ.
ಅದ ಯಾಕಂದ್ರೆ ಒಂದೊಂದಕ್ಕೆ ಹೆಂಗೆ ಉಪಯೋಗ ಆಗ್ತಾ ಹೇಳಕ್ ಬರಲ್ಲ.
ಹೌದು ಹೌದು.
ಒಳ್ಳೇದಕ್ಕೆ ಉಪಯೋಗ ಮಾಡ್ಬೇಕು ನಾವು ಮಾಯಾ, ಕೆಟ್ಟದಕ್ಕೆ ಉಪಯೋಗ ಮಾಡಿದ್ರೆ ಏನಾಗ್ತದ ಉದಾಹರಣೆ ಹೇಳ್ತಾ.
ಹಾ ಹಾ. ಹೆಂಗ್ರಿಪ್ಪ?
ಒಬ್ಬ ಸಾಧು ಟ್ರೈನ್ದಾಗ ಏರ್ದ, ಎಲ್ಲಾ ಕಡೆ ನೋಡ್ದ, ಎಲ್ಲಾ ಕಡೆ ಶೀಟ್ ಫುಲ್ ಆಗಿದ್ದು ಒಬ್ಬ ಪ್ಯಾಂಟಿನ ಮನುಷ್ಯ ಕೂತಿದ್ದ, ಇಂಥವ ನಮ್ಮ ಅನಿಲ್ನಂತವ.
ಏರ್ದ, ಹೌದು. ಹಾ ಹಾ.
ಅವನಿಗೆ ಸಾಧು ಅಂದತ್ತ, ದಯವಿಲ್ಲದ ಧರ್ಮದ ವಾದಯ್ಯ, ದಯ ಬೇಕು ಸಕಲ ಜೀವಿಗಳಲ್ಲಿ.
ಹಾ. ಹೌದು ಹೌದು.
ನೋಡಪ್ಪ, ದಯಾ ತೋರು, ನೀನು ನನ್ನ ಮ್ಯಾಲ ಸ್ವಲ್ಪ ಮಾಯ ಮಾಡು, ನನಗೆ ವಯಸ್ಸಾಗೈತಿ, ನನ್ನ ಕುಂದ್ರಾಕ ಜರ ಸೀಟ್ ಕೊಡು, ದಯವಿಲ್ಲದ ಧರ್ಮದ ಆವಾದ ಜಗತ್ನಾಗ ಜರ ದಯಮಾಡಿ ಸೀಟ್ ಕೊಡು ಅಂದತ್ತ.
ಹಾ ಹಾ. ಹೌದು ಹೌದು ಹೌದು. ಹೌದು.
ಏ ಮುತ್ಯ ಭಾಳ ಓದ್ಕೊಂಡಂಗೆ ಕಾಣ್ತಾನ ತಿಳ್ಕೊಂಡ ಒಬ್ಬ ಕಾವಿ ದಾರಿ ಬಂದಾರ, ಮುತ್ಯ ವಯಸ್ಸಾಗ್ಯದ ತಿಳ್ಕೊಂಡ ಅವ ಎದ್ದ.
ಅವಾಗ ಹುಡುಗ ಎದ್ದು
ಆ ಮುತ್ಯಾಗ ಟ್ರೈನಾಗ ಸೀಟ್ ಕೊಟ್ಟ.
ಹೌದು ಹೌದು.
ಅವ ಕೂತ ಟ್ರೈನ್ ಮುಂದಿನ ಸ್ಟೇಷನ್ದಾಗ ಮತ್ತೊಬ್ಬಕ್ಕಿ ಮುದುಕಿ, ಹಣ್ಣದೊಗಲಿನ ಮುದುಕಿ, ಈಗ ಬೀಳ್ತಾಳ ಆಗ ಬೀಳ್ತಾಳ, ಆಗ ಸಾಯ್ತಾಳ ಈಗ ಸಾಯ್ತಾಳ ಅಂತಕ್ಕಂಥ ಒಬ್ಬಕ್ಕಿ ಮುಪ್ಪ ವಯಸ್ಸಿನ ಮುದುಕಿ ಅಕ್ಕಿ ಬೀಳ್ಕೋತ ಹೇಳ್ಕೋತ ಟ್ರೈನಾಗ ಹಬ್ಬದ್ಲು.
ಆಕಿ ಬಂದ್ಲು. ಹಾ ಹಾ.
ಅವಾಗ ಆ ಪ್ಯಾಂಟ್ನ ವೇದನೆ ತಿಂದಲ್ಲ.
ಹಾ, ಪ್ಯಾಂಟ್ನ ವೇದ್ ನಿಂತಿದ.
ಅವಾಗ ಅಂದ ಅಜ್ಜರ, ನೀವ ಹೇಳಿರ್ಲ ದಯವಿಲ್ಲದ ಧರ್ಮದ ದಯ ಬೇಕು, ಸಕಲ ಜೀವಿಗಳೆಲ್ಲ ತೆಂದಿರಿ, ಯಾಯಿಗೆ ನಿಂದ್ರು ತ್ರಾಣಿಲ್ಲ ಕುಂದ್ರು ತ್ರಾಣಿಲ್ಲ, ಸ್ವಲ್ಪ ಸೀಟ್ ಬಿಟ್ಟು ಹೇಳ್ರಿ, ಅಕ್ಕಿಯೊಂದು 10-20 ಕಿಲೋಮೀಟರ್ ಈ ಸೀಟಿನ ಮೇಲೆ ಕುಂದ್ರಲಿ ಅಂದಾಗ ಅವ ಸಾಧು ಅಂದತ್ತ, ನಮ್ಮ ಚಿಂತೆ ನಮಗೆ ಸಾಲದು, ಪರರ ಚಿಂತೆ ನಮಗೆ ಕೈ ಅನ್ನತ್ತವ.
ಹಾ ಹಾ. ಹೌದು ಹೌದು. ಕುಂಡ್ರಲ್ಲಿ ಏನಂದಾರಿಪ್ಪ? ಹೌದು ಹೌದು.
ಹಾ ಹಾ ಹಂಗ ಎಲ್ಲಿ ಏನು ಉಪಯೋಗ ಮಾಡ್ಬೇಕು ಹಂಗ ಮಾಡ್ಕೋತಿದ್ರ ಅದಕ್ಕೊಂದು ಧರ್ಮ ಆಗ್ತತಿ.
ಹೌದು ಹೌದು.
ಮಾಯ ಎಲ್ಲಿ ತೋರ್ಬೇಕು ಅಲ್ಲಿ ತೋರ್ದ ಧರ್ಮ ಉತ್ಪತ್ತಿ ಆಗ್ತದೆ. ತೋರ್ಲಾರ್ದಲ್ಲಿ ಮಾಯಾ ತೋರ್ದ್ರೆ ಏನಾಕತಿ ಗೊತ್ತೇನು?
ಏನಾಕದ್ರಿಪ್ಪ?
ಆ ಸ್ವಾಮಿ ಹಿಟ್ಟಿಗೆ ಬಂದತ್ತ ಗೌಡ್ರ ಮನೆಗೆ.
ಹಾ ಹಾ. ಹಿಟ್ಟಿಗೆ
ಹಿಟ್ಟಿಗೆ ಬರವ ಗೌಡ್ರ ಮನ್ಯಾಗ ಒಂದು ಗುಂಡುಗೋಡಿನ ಎಮ್ಮಿತ್ತತ್ತ.
ಗುಂಡುಗೋಡಿನ ಎಮ್ಮೆ ಇತ್ತು.
ಗುಂಡುಗೋಡಿನ ಎಮ್ಮಿತ್ತು. ದಿನ ಹಿಟ್ಟು ನಿಡ್ಸ್ಕೊತಿದ್ದ, ಹೊಕ್ಕಿದ. ಆ ಕೊಟ್ಟಿಗ್ಯಾಗ ಗೌಡ್ರದ್ದು ಎಮ್ಮಿ ಕಟ್ಟಿದ್ರು. ಆ ಕೋಡ ಹಿಂಗಿತ್ತು, ಎಮ್ಮಿ ಕೋಡ ರೌಂಡ ಗುಂಡುಗೋಡಿನ ಎಮ್ಮಿತ್ತು.
ರೌಂಡ ಹಾ. ಹೌದು.
ಅವ ಹಿಟ್ಟು ನಿಡ್ಸ್ಕೊತಿದ್ದ, ಹೊಕ್ಕಿದ. ಅವನಿಗೊಂದು ಮಾಯ ಆಯ್ತತ್ತ. ಏನಂದ್ರ ಈ ಎಮ್ಮಿ ಕೋಡ್ನಂದ ಹೈ ಸ್ವಾಮಿ ಪಾರಾದ್ರೆ ಹೆಂಗಕ್ಕೈತಿ,
ಹಾ ಹಾ ಹಾ. ಎಂಥ ಮಾಯ ಅದು ನೋಡೋನಿಗೆ.
ಹಾ, ಇದರಂದ ಆಯುಷ್ ಪಾರಾದ್ರೆ ಹೆಂಗಕ್ಕೈತಿ ಅನ್ನೋದು ಹಿಂಗೊಂದ ಅವನಲ್ಲಿ ಮಾಯ ಉತ್ಪತ್ತಿ ಆಯ್ತು.
ಹೌದು.
ಅವಾಗ ದಿನ ಹೋಗವ ಬರವ, ಅದು ಎಮ್ಮಿ ಇವ ಜೋಳಿಗೆ ತಗೊಂಡು ಬರೋಣ, ಅದು ಎಮ್ಮಿ ಬೆದರಿ ಎದ್ ನಿಂದ್ರದು, ಇವನ್ ಗಂಟಿ ಸಪ್ಪಳಾಗನ ಅದು ಎಮ್ಮಿ ಎದ್ ನಿಂದ್ರದು, ಹಿಂಗ ನಡೆದಿತ್ತು.
ಹಾ ಹಾ. ಹೌದು.
ಭಾಳ ದಿನ ಆಗಾನ ಎಮ್ಮಿಗೆ ರಾಟಿ ಬಿತ್ತು. ಅವ ಬಂದಾಗ ಸುಮ್ಮ ಮುಕ್ಕೊಳಕತ್ತು. ಅವಾಗ ತಿಳ್ಕೊಂಡ, ಇದು ನಾ ಎಷ್ಟೋ ಸಾರಿ ಬಂದಿರ್ ಕರಿ ಎಮ್ಮಿ ಹೇಳಲ್ಲ, ನೋಡೋಣ ಒಂದಿನ ಇದ್ರಾಗ ಆಯುಷ್ ಪಾರ ಆವಾಗ ತಿಳ್ಕೊಂಡ ಒಂದಿನ ಬಂದ ಹಿಟ್ಟಿಗೆ ಬರೋದ್ರಾಗ ಒಳಗೆ ಗೌಡ್ತಿ ರೊಟ್ಟಿ ಮಾಡ್ಲಕತ್ತಿದ್ರು.
ಹಾ. ಹೌದು. ಹೌದು.
ಆ ಸಪ್ಪಳದಾಗ ಸ್ವಾಮಿ ಗಂಟಿ ಸಪ್ಪಳ ಕೇಳಿಲ್ಲ ರೊಟ್ಟಿ ಸಪ್ಪಳ್ಯಾಗ.
ಹೌದು.
ಅವಾಗ ಅವು ಜೋಳಿಗೆ ದಂಡಕೋಲೆಲ್ಲ ಆ ಕಟ್ಟಿ ಮ್ಯಾಲಿಟ್ಟು ಹಗಾರಕ್ಕೆ ಎಮ್ಮಿ ಡುಬ್ಬದ ಅಂದಾಜ್ ಕೋಡಿನ ಕಡಕ ಆಲಕತ್ತ.
ಹಾ. ಹಾ ಹಾ. ಅವಾಗ ಎಮ್ಮೆ ಮಾಡ್ತದ.
ಅವಾಗ ಎಮ್ಮಿ ಹಾಳಿ ನೋಡಿ ಬೆದರಿ ಎದ್ದು ನಿಂತು ಜಾಡಿಸಿ ಹಿಂಗ್ ಕೋಡ್ ಜಾಡಿಸಿ ಹೋಗುತ್ತ ಹೋಗಿದ್ರ ಸ್ವಾಮಿ ಗ್ವಾಡಿಗೆ ಹೋಗಿ ಬಿದ್ದತ್ತ.
ಹಾ ಹಾ. ಸ್ವಾಮಿ ಗಾಡಿಗೆ ಹೋಗ್ಬಿದ್ದ.
ಗ್ವಾಡಿಗೆ ಹೋಗಿ ಬಿದ್ದತ್ತ. ಯಾವಾಗ ರಿಪ್ಪತ್ ಸಪ್ಪಳ ಆಯ್ತು ಅವಾಗ ರೊಟ್ಟಿ ಬಿಟ್ಟು ಗೌಡ್ತಿ, ಯಪ್ಪ ನಮ್ಮ ಎಮ್ಮಿ ಹೊಡಿತೇನ್ರಿ ಗುರುಗಳ ಅಂತಂದತ್ತ. ಅವಾಗ ಅಂದತ್ತ, ಯಾವಾಗ ಭಾಳ ದಿವಸದ ಹರಿಕಿತ್ತಿದು ನಾನು ತೀರ್ತಿವತ್ತಂದತ್ತ.
<laughs> ಮಣ್ಗಂಗ್ ಕೊಟ್ಟದ Mike.
ಹಾ, ಹಿಂಗ್ಯಾಕೆ ಮಾಡತ್ತಾರ ಇದು? Hello
Hello hello.
Hello hello hello.
ಹರಕಿತ್ತವ ತೀರ್ತು ಹಿಟ್ ನೀಡ್ತೀರಿ ನೀವು ನೀಡ್ಲಿಕ್ ಬಿಡು, ನಾ ಮತ್ ನಾಳೆ ಬರ್ತೀನಿ ತಗೊಂಡು ಜೋಳಿಗೆ ತಗೊಂಡು ಹೊಂಟದ್ ಸ್ವಾಮಿ.
ಹಾ. ಹೌದ್.
ಹಂಗ ಮಾಯಾ ಎದ್ರ ಮ್ಯಾಲ ಮಾಡ್ಬೇಕಂತ ಕೇಳಿ ನಾವು ಮಾಡ್ತಕ್ಕಂಥ ಅದು ಧರ್ಮದಲ್ಲಿ ನಾವು ಆ ಮಾಯಾ ಇದು ಮಾಡಿದೆವು ಅಂದ್ರೆ ನಮ್ಮನ್ನು ಮುಕ್ತಿಗೊಯ್ತದ ಅದೇ ಮಾಯಾ.
ಹೌದ್ ಹೌದು.
ಗುರುವಿನ ಮಾಯ ಇಟ್ಟು ನೀನು ಎಡಬಿಡದೆ ಗುರುವಿನಲ್ಲಿ ದುಡಿದೆ ಅಂದ್ರೆ ಅದು ಭಕ್ತಿ ಅಕ್ಕತ್ತಿ.
ಹೌದ್ ಹೌದು.
ಸಂಸಾರದ ಮ್ಯಾಲ ಮಾಯ ಇಟ್ಟು ದುಡಿದೆ ಕಲ್ಯಾಣ ಶರಣರೆಲ್ಲ ಅವರಲ್ಲಿ ಮಾಯ ಇರಲಿಲ್ಲ ಏನು?
ಹಾ ಹಾ.
ಹೆಂಡ್ರ ಮಕ್ಕಳೆಲ್ಲ ತಮ್ಮ ಮಾಯದಿಂದ ಸರಿಯಿದ್ದಾರೆ.
ಹೌದ್ ಹೌದು.
ಎಲ್ಲ ಶರಣರೆಲ್ಲ ಒಬ್ಬರ ಮೇಲೆ ಒಬ್ಬರು ಮಾಯ ತೋರೆ ಕಲ್ಯಾಣ ಪಟ್ಟಣದಲ್ಲಿ 1,96,000 ಗಣಗಳು 63 ಮಂದಿ ಪುರಾತನರೆಲ್ಲರ ಮಾಯದಿಂದ ಸಂಸಾರ ಮಾಡಿದ್ದಾರೆ.
ಹೌದ್. ಮಾಡ್ಯಾರ ಮಾಡ್ಯಾರ್ರಿ.
ಮಾಯ ಬಿಟ್ಟು ಜಗತ್ತದೊಳಗ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದ್.
ಮಾಯ ಬಿಟ್ರೆ ಏನಾಕದತ್ತೆ ಕೇಳಿದ್ರಿ, ಜಗತ್ತದೊಳಗೆ ಯಾವುದೂ ಜಂಜಾಡ ಹತ್ತಂಗಿಲ್ಲ. ಮಾಯಾ ಬಿಟ್ರೆ ಏನಾಕದತ್ತೆ ಕೇಳಿದ್ರ ಯಾವಾದು ನಿನಗೆ ಅಂಟುಕೊಳ್ಳಂಗಿಲ್ಲ.
ಹಾ ಹಾ.
ಮಾಯಾ ಅಂದ್ರೆ ನಿರಾಭಾರ ನಿರಾವಸ್ತು, ಅದಕ್ಕೇನು ಅಂಟುಕೊಳ್ಳಂಗಿಲ್ಲ, ಅದಕ್ಕೇನು ಹತ್ತಂಗೆ ಇಲ್ಲ.
ಹೌದ್ ಹೌದು.
ಮಾಯಾ ನಿರ್ಮೋ ಆಯ್ತಂದ್ರ ಅದಕ್ಕೆ ಮಾಯದಿಂದ ಇರುವುದೇ ನಮಗೆ ಲಕ್ಷಣ.
ಹೌದ್ ಹೌದು.
ಕಲ್ಯಾಣ ಶರಣರಲ್ಲ ಅದ ಹೇಳಿದಾರ. ಸಿದ್ದೇಶ್ವರ ಅಪ್ಪಾಜಿಯವರು ಒತ್ತಿ ಒತ್ತಿ ಅದನ್ನೇ ಹೇಳಿದಾರ.
ಅದೇ ಹೇಳ್ಯಾರ. ಹೌದ್ ಹೌದು.
ಅದಕ್ಕಾಗಿ ಈ ಎರಡು ನುಡಿ ಪದ್ಯನ ಹಾಡಿ ನಮ್ಮ ಲವಣಟ್ಟಿ ನಮ್ಮ ಮಹಾರಾಜರಿಗೆ ಚಾನ್ಸ್ ಹೊಕ್ಕದ ನಮಗಿಂತಲೂ ಒಳ್ಳೆ ವಿಷಯ ಆಳವಾಗಿ ಬಿಡಿಸ್ತಾರಂತಕ್ಕಂಥ ಮಾತನ್ನ ಹೇಳಿ ಎರಡು ನುಡಿ ಪದ್ಯ ಹಾಡಿ ಕೊಟ್ಟು ಬಿಡುದು. ಸಾರಿನ ಹೊಟ್ಟೆ ಹೊಟ್ಟೆ ಸತ್ತಾರ ದಟ್ಟ ದಟ್ಟ ಬಿದ್ದಾವ ಎಲುವ. ಸಪ್ತ ಸಮುದ್ರ ದಟ್ಟ ಹಾಲ ಕುಡದರು ಬಿಡಲಿಲ್ಲ ಸಾವಿನ ಮಲುವ. ಏ ಸಪ್ತ ಸಮುದ್ರ ದಟ್ಟ ಹಾಲ ಕುಡುದರು ಬಿಡಲಿಲ್ಲ ಸಾವಿನ ಮಲುವ. ಜನನ ಮರಣದ ಬಾಧೆ ಬಿಡಿಸಿ ತಂದೆ ಮುಕ್ತಿಗೊಯ್ಯೋ ಈ ಕುಲವ. ಬಾಗೂರು ಬಾಗೂರು ಶ್ರೀ ಬೀರದೇವ ಕಾಡುವೆ ನಾ ನಿನ್ನ ಸೇವಾ.
ಶ್ರೀ ಗುರು
ಬಾ ತಂದೆ ಶ್ರೀ ಬೀರದೇವ ಮಾಡುವೆ ನಾ ನಿನ್ನ ಸೇವಾ.
ಬೇಡ ನನ್ನ ನಿನ್ನ ಮ್ಯಾಲ ಇಟ್ಟೇನೆ ಜೀವ, ಬಾಗುರು ಸಿದ್ಧ ವೀರದೇವ ಮಾಡುವೆ ನಾನಿನ್ನ ಸೇವಾ. ಬಾಗುರು ಶ್ರೀ ವೀರದೇವ ಮಾಡುವೆ ನಾನಿನ್ನ ಸೇವಾ.
ಏ ಶಿವನಿಗೆ ಊರಾಗ ಮಡ್ಡಿಯ ಸಿದ್ಧ ಜ್ಞಾನದಾನ ಗಂಭೀರ ಗುರುವ. ಮುತ್ಯನ ಪೂಜಾ ಷಡಗರ ನೋಡೋ ದಿನನಿತ್ಯ ಬೆಳಗಿನ
ಬೆಳಗಿನ ಜಾವ.
ಏ ಗುರುವಿನ ಪೂಜಾ ಷಡಗರ ನೋಡೋ ದಿನನಿತ್ಯ ಬೆಳಗಿನ ಜಾವ.
ಶಿವನಿಗೆ ಶಿವರಾಯ ಕವರ ಬರೆಯತನ ಸುದ್ದ ಇಟ್ಟು ಭಕ್ತಿ ಭಾವ. ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ, ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ.
ಬದಲಿಸಬೇಡ ನನ್ನ ಭಾವ, ನಿನ್ನ ಮ್ಯಾಲ ಇಟ್ಟೇನು ಜೀವ. ಬಾಗುರು ಸಿದ್ಧ ವೀರದೇವ, ಮಾಡುವೆ ನಾನಿನ್ನ ಸೇವಾ. ಬಾಗುರು ಶ್ರೀ ವೀರದೇವ, ಮಾಡುವೆ ನಾನಿನ್ನ ಸೇವಾ.
ಏ ಬತಗುಣಿಗೆ ಊರಾಗ ಬೀರಣ್ಣ ದೇವರ ನಾನ ದಾನ ಗಂಭೀರ
ಗುರುವ.
ಮುತ್ಯನ ಪೂಜಾ ಷಡಗರ ನೋಡೋ ದಿನನಿತ್ಯ ಬೆಳಗಿನ
ಜಾವ.
ಓಹೋ, ಏ ಗುರುವಿನ ಪೂಜಾ ಷಡಗರ ನೋಡೋ ದಿನನಿತ್ಯ ಬೆಳಗಿನ
ಜಾವ.
ಶಿವನಿಗೆ ಶಿವರಾಯ ಕವರ ಬರೆಯತನ ಸುದ್ದ ಇಟ್ಟು ಭಕ್ತಿ ಭಾವ. ಬಾಗೂರು ಬಾಗೂರು ಶ್ರೀ ಬೀರದೇವ, ಮಾಡುವೆ ನಾ ನಿನ್ನ ಸೇವಾ. ಬಾ ತಂದೆ ಶ್ರೀ ಬೀರದೇವ, ಮಾಡುವೆ ನಾ ನಿನ್ನ ಸೇವಾ.
ಬದಲಿಸಬೇಡ ನನ್ನ ಭಾವ, ನಿನ್ನ ಮ್ಯಾಲ ಇಟ್ಟೇನು ಜೀವ. ಬಾಗುರು ಸಿದ್ಧ ವೀರದೇವ, ಮಾಡುವೆ ನಾನಿನ್ನ ಸೇವಾ. ಬಾಗುರು ಶ್ರೀ ವೀರದೇವ, ಮಾಡುವೆ ನಾನಿನ್ನ ಸೇವಾ.
ಆ ಭಜಿಸುವೆ ನಿನ್ನಯ ನಾಮ, ಭಜಿಸುವೆ ನಿನ್ನಯ ನಾಮ, ಶ್ರೀ ಗುರು ಸಿದ್ದೇಶ್ವರ ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ, ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ.
ಬದಲಿಸಬೇಡ ನನ್ನ ಭಾವ,
ಭಜಿಸುವೆ ನಿನ್ನಯ ನಾಮ ಶ್ರೀ ಗುರು ಸಿದ್ದೇಶ್ವರ ಶಿವಯೋಗ ಸಿದ್ದರಾಮ ಸೋಲಾಪುರಧಾಮ, ಶಿವಯೋಗ ಸಿದ್ದರಾಮ ಸೋಲಾಪುರಧಾಮ.